ನಮಸ್ತೆ ಎಲ್ಲರಿಗೂ, welcome back to Jai Bajrangi Kannada vlogs. ಅಹಂಕಾರವಿಲ್ಲದ ಪ್ರೀತಿ ಹೇಗಿರಬೇಕು ಅಂತ ತೋರಿಸಿದ ಪಾರ್ವತಿ ಜೀವನ ಸಂಗಾತಿ, ಅಂದರೆ ಜೀವನ ಅರ್ಧ ಭಾಗ ಅಂತ ಸಾರಿದ ಮಹಾದೇವ, ಲೋಕದಲ್ಲೇ ಮೊದಲ ಪ್ರೇಮ ವಿವಾಹದ ದಿವ್ಯ ಉದಾಹರಣೆಯಾದಂತಹ ಇವರ ಸಂಗಮವೇ ಈ ಒಂದು ಮಹಾಶಿವರಾತ್ರಿ. ಎಲ್ಲರಿಗೂ ಸಹ ಇವರ ದಿವ್ಯ ಸಂಗಮದ ಈ ಪವಿತ್ರ ಮಹಾಶಿವರಾತ್ರಿಯ ಶುಭಾಶಯಗಳನ್ನು ತಿಳಿಸ್ತಾ, ಯಾರೆಲ್ಲ ಶಿವಭಕ್ತರಿದ್ದೀರಾ ಎಲ್ಲರಿಗೂ ಸಹ ಈ ದಿನ ತುಂಬಾ ಖುಷಿ ಕೊಟ್ಟಿರುತ್ತೆ ಅಂತ ನಂಬಿರ್ತೀನಿ. ಹಾಗೆಯೇ ಎಲ್ಲರಿಗೂ ಸಹ ಆ ಶಿವ ಪಾರ್ವತಿ ಒಳ್ಳೆಯದನ್ನು ಮಾಡಲಿ, ನಿಮ್ಮ ಜೀವನನೂ ಸಹ ಇದೇ ಥರನೇ ಇರಲಿ ಅಂತ ಕೇಳ್ಕೊಳ್ತಾ ಈ ಒಂದು ವ್ಲಾಗನ್ನು ನಾನು ಶುರು ಮಾಡ್ತಾ ಇದ್ದೀನಿ. ನಾವು ಶಿವಪೂಜೆ ಮಾಡ್ತಕ್ಕಂಥದ್ದು ಸಂಜೆ ಟೈಮು, ಹಾಗಾಗಿ ನಾನಿವತ್ತು ಸಂಜೆಯಿಂದನೇ ವ್ಲಾಗನ್ನು ಶುರು ಮಾಡಿದ್ದೀನಿ. ಮಾರ್ನಿಂಗ್ ಇಲ್ಲಿ ಮೊದಲಿಗೆ ಎಲ್ಲವನ್ನು ಕ್ಲೀನ್ ಮಾಡಿಕೊಂಡು ರಂಗೋಲಿಯಿಂದ ನನ್ನ ದಿನ ಶುರು ಮಾಡ್ಕೊಂಡಿದ್ದೀನಿ. ಬಟ್ ಪೂಜೆ ನಾರ್ಮಲ್ ಡೇಸ್ ಹೇಗಿರುತ್ತೋ ಅದೇ ರೀತಿಯಾಗಿ ಕ್ಲೀನಿಂಗ್ಸ್ ಎಲ್ಲ ಇರುತ್ತೆ. ಹಾಗಾಗಿ ನಾನು ಅದು ಯಾವುದನ್ನು ಸಹ ಶೇರ್ ಮಾಡ್ಕೊಂಡಿಲ್ಲ, ಸಂಜೆಯಿಂದ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಮೊದಲಿಗೆ ಇಲ್ಲಿ ನಾನು ಕರಡಿಗೆಗೆ ಆ ಒಂದು ನೂಲನ್ನು ಪೋಣಿಸ್ತಾ ಇದ್ದೀನಿ. ಇದಕ್ಕೆ ಶಿವದಾರ ಅಂತಲೂ ಸಹ ಕರೀತಾರೆ. ಇದನ್ನು ಫಸ್ಟು ರೆಡಿ ಮಾಡಿ ಇಟ್ಕೊಂಡೆ. ಬೇರೆ ಯಾವುದೇ ದಿನದಂದು ನಾವು ಅದನ್ನು ತೆಗ್ದಿಲ್ಲ, ಹಾಕೊಂಡಿಲ್ಲ ಅಂತ ಹೇಳಿದ್ರು ಶಿವರಾತ್ರಿ ದಿನ ಹೊಸದಾಗಿ ಇದನ್ನೆಲ್ಲ ರೆಡಿ ಮಾಡ್ಕೊಳ್ತಕ್ಕಂಥದ್ದು. ಮೊದಲಿಗೆ ಅದೆಲ್ಲ ರೆಡಿ ಮಾಡಾದ ನಂತರ ನಾನು ಫಸ್ಟಿಗೆ ದೇವ್ರ ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಮೊದಲು ದೇವ್ರ ಮನೆಯಲ್ಲಿ ಎಲ್ಲವನ್ನು ರೆಡಿ ಮಾಡಿಟ್ಟು ದೀಪವನ್ನು ಹಚ್ಚಾದ ನಂತರ ಪೂಜೆ ಎಲ್ಲ ಇವಾಗಲೇ ಶುರು ಮಾಡಲ್ಲ. ಜಸ್ಟ್ ಹೂವು ಎಲ್ಲ ಮುಡಿಸಿ ದೀಪವನ್ನು ಹಚ್ಚಿ ನಂತರ ಅದಾದ ನಂತರ ನಾನು ನೈವೇದ್ಯಕ್ಕೆ ಏನು ಬೇಕೋ ಅದೆಲ್ಲ ಅಡುಗೆಗಳನ್ನು ಮಾಡಿ, ಅದಾದ ನಂತರ ಶಿವಪೂಜೆಗೂ ಸಹ ರೆಡಿ ಮಾಡಿಕೊಂಡು ಅದಾದ ನಂತರ ಒಟ್ಟಿಗೆ ಪೂಜೆ ಮಾಡ್ತಕ್ಕಂಥದ್ದು. ನಾನು ಯಾವಾಗಲೇ ಸುಮಾರು ಟೈಮ್ ಹೇಳಿದ್ದೀನಿ, ಯಾವುದೇ ಹಬ್ಬಗಳ ದಿನವೇ ಆಗಲಿ ಅಥವಾ ಅಮಾವಾಸ್ಯೆ ಹುಣ್ಣಿಮೆಗಳ ದಿನ ಆಗಲಿ ನಾನು ಹೊರಗಡೆ ದೀಪ ಹಚ್ಚತಕ್ಕಂಥದ್ದನ್ನಂತನೂ ಮರೆಯಲ್ಲ. ಅದೊಂದಂತೂ ಖಂಡಿತ ಮಾಡ್ತೀನಿ. ಯಾಕಂದರೆ ಸಂಜೆ ಟೈಮ್ ದೀಪ ಬೆಳಗೋದ್ರಿಂದ ಫೀಲ್ ಗುಡ್ ಅಂತ ಅನಿಸುತ್ತೆ. ಹಾಗಾಗಿ ಅದೆಲ್ಲವನ್ನು ದೀಪ ಎಲ್ಲ ಹಚ್ಚಾದ ನಂತರ ಇವಾಗ ನಾನು ಲಿಂಗ ಪೂಜೆಗೆ ನೈವೇದ್ಯಕ್ಕೆ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಅದ್ರ ಜೊತೆಗೆ ಅಭಿಷೇಕಕ್ಕೆ ಏನೇನು ಬೇಕಾಗುತ್ತೆ ಅದನ್ನು ಸಹ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಅಭಿಷೇಕಗಳನ್ನ ಪ್ರಿಪೇರ್ ಮಾಡ್ಕೊಂಡು ಮಾಡ್ಕೊಳ್ತಾರೆ. ಇಲ್ಲಿ ನಾನು ಸಿಕ್ಸ್ ಬೌಲ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಒಂದರಲ್ಲಿ ಸಕ್ಕರೆಯನ್ನು ರೆಡಿ ಮಾಡ್ಕೊಂಡಿದ್ದೀನಿ, ಒಂದರಲ್ಲಿ ಹಾಲನ್ನು ರೆಡಿ ಮಾಡ್ಕೊಂಡಿದ್ದೀನಿ, ಒಂದರಲ್ಲಿ ಮೊಸರನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇದೆಲ್ಲವನ್ನು ಸಹ ಫ್ರೆಶ್ ಆಗಿರ್ತಕ್ಕಂಥದ್ದನ್ನೇ ಯೂಸ್ ಮಾಡಿರೋದನ್ನೆಲ್ಲ ನಾನು ಮತ್ತೆ ಮತ್ತೆ ಫ ಯೂಸ್ ಮಾಡಲ್ಲ, ಫಸ್ಟ್ ಆವಾಗಲೇ ತಗೊಂಡು ಯೂಸ್ ಮಾಡ್ಕೊಳ್ತಕ್ಕಂಥದ್ದು. ಮತ್ತು ಇನ್ನೊಂದರಲ್ಲಿ ಜೇನುತುಪ್ಪ, ಹಾಗೆ ಒಂದರಲ್ಲಿ ಅರಿಶಿನ, ಹಾಗೆ ಒಂದರಲ್ಲಿ ಈ ಇವ್ರಿಗೆ ಶಿವನಿಗೆ ಬಂದುಬಿಟ್ಟು ವಿಭೂತಿ ಇಷ್ಟ ಅಲ್ಲ, ಹಾಗಾಗಿ ವಿಭೂತಿಯನ್ನು ಸಹ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ನಾನಿವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಅರಿಶಿನ, ಜೇನುತುಪ್ಪ, ಹಾಗೆಯೇ ವಿಭೂತಿಗೆ ಸ್ವಲ್ಪ ನೀರನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ, ಪೂರ್ತಿ ಲಿಂಗದ ಮೇಲೆ ಕೂರುತ್ತೆ ಅಂತೇಳಿ. ಅದಾದ ನಂತರ ಸ್ವಲ್ಪ ಡ್ರೈ ಫ್ರೂಟ್ಸು ಮತ್ತು ಫ್ರೂಟ್ಸ್ ಎಲ್ಲ ಯೂಸ್ ಮಾಡ್ಕೊಂಡು ಸ್ವಲ್ಪ ರಸಾಯನನೂ ಸಹ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ರಸಾಯನನ ಮಾಡಬೇಕಾದ್ರೂ ಕಡಲೆಪುರಿ ಅಥವಾ ಅವಲಕ್ಕಿಯನ್ನು ಸೇರಿಸ್ಕೊಳ್ತೀನಿ. ಯಾಕಂದರೆ ಫ್ರೂಟ್ಸ್ ಎಲ್ಲ ಸ್ವಲ್ಪ ನೀರು ಬಿಟ್ಟಂಗೆ ಆಗುತ್ತಲ್ಲ, ಅವಲಕ್ಕಿ ಕಡಲೆಪುರಿಯನ್ನು ಸೇರಿಸ್ಕೊಂಡ್ರೆ ಸ್ವಲ್ಪ ಡ್ರೈ ಅಂತ ಅಷ್ಟೊಂದು ನೀರು ಬಿಟ್ಕೊಂಡಂಗೆ ಆಗಲ್ಲ, ಡ್ರೈ ಆಗಿಯೇ ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ಏನೋ ಒಂಥರ ಆಗುತ್ತೆ ಅಂಥೇಳಿ ನಾನು ಸಾಮಾನ್ಯವಾಗಿ ಈ ಹಣ್ಣುಗಳನ್ನೆಲ್ಲ ಸೇರಿಸ್ಕೊಂಡಂಥ ಸಂದರ್ಭದಲ್ಲಿ ಅವಲಕ್ಕಿ ಅಥವಾ ಕಡಲೆಪುರಿಯನ್ನು ಸೇರಿಸ್ಕೊಳ್ತೀನಿ. ಎಲ್ಲ ಡ್ರೈ ಫ್ರೂಟ್ಸು ಮತ್ತು ಎಲ್ಲ ಫ್ರೂಟ್ಸ್ಗಳು, ಅವಲಕ್ಕಿ, ಹಾಗೆ ತೆಂಗಿನಕಾಯಿ, ಸ್ವಲ್ಪ ಜೇನುತುಪ್ಪ, ಕಲ್ಸಕ್ಕರೆ ಎಲ್ಲವನ್ನು ಸೇರಿಸ್ಕೊಂಡು ನಾನಿಲ್ಲಿ ರಸಾಯನವನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಕೆಲವರು ಫ್ರೂಟ್ಸ್ಗಳು ಅಥವಾ ಡ್ರೈ ಫ್ರೂಟ್ಸ್ಗಳು ಇದೆಲ್ಲವನ್ನು ಸಪ್ರೇಟ್ ಇಕ್ಕೇನೆ ಪೂಜೆ ಮಾಡ್ತಾರೆ. ನಾನು ಎಲ್ಲವನ್ನು ಒಂದಕ್ಕೆ ಸೇರಿಸಿ ಏನು ಮಾಡ್ತೀನಿ, ನೈವೇದ್ಯವನ್ನು ಮಾಡ್ತೀನಿ. ಹಾಗಾಗಿ ಅದನ್ನೆಲ್ಲ ಮತ್ತೆ ಇನ್ನೊಂದು ಪ್ಲೇಟಲ್ಲಿ ಸಪ್ರೇಟಾಗೆಲ್ಲ ಏನೂ ಸಹ ಇಟ್ಕೊಳ್ಳೋದಿಲ್ಲ. ಹೀಗೆ ಒಂದೇ ಟೈಮೇನೆ ಅದೆಲ್ಲವನ್ನು ಸಹ ಇಟ್ಬಿಟ್ಟು ನಾನು ಪೂಜೆಯನ್ನು ಮಾಡಿಬಿಡ್ತೀನಿ. ನಂತರ ಈ ತೆಂಗಿನಕಾಯಿ ದೀಪವನ್ನು ಹಚ್ಚೋದ್ರಿಂದ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಒಂದು ತೆಂಗಿನಕಾಯಿ ದೀಪವನ್ನು ಸಹ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಹೋಳು ಮಾಡಿದಂಥ ಸಂದರ್ಭದಲ್ಲಿ ಈ ರೀತಿ ಹೋಳಾಯಿತು, ಕಾಯನ್ನು ಒಡೆದಾಗ, ಹಾಗಾಗಿ ತಗೊಂಡಿದ್ದೀನಿ. ಸ್ವಲ್ಪ ದೊಡ್ಡದಾದಂಥ ಹೋಳು ಸಿಕ್ಕಿದ್ರೂ ಪರವಾಗಿಲ್ಲ, ಅದೇ ರೀತಿಯಾಗಿಯೇ ಯೂಸ್ ಮಾಡ್ಬೋದು. ಮತ್ತು ತೆಂಗಿನಕಾಯಿ ದೀಪದಲ್ಲಿ ತುಪ್ಪದ ದೀಪನೂ ಸಹ ಹಚ್ಬೋದು. ನಿಮಗೆ ಯಾವ ರೀತಿ ಅನಿಸುತ್ತೋ ಅನುಕೂಲ ಅನಿಸುತ್ತೋ ಆ ರೀತಿಯಾಗಿ ಮಾಡ್ಕೋಬೋದು. ಅದಿಷ್ಟು ರೆಡಿ ಆದಮೇಲೆ ಇಲ್ಲಿ ಸಂತೋಷ್ ಅವರು ನನಗೆ ಉಪ್ಪಿಟ್ಟನ್ನು ನಾನೇ ರೆಡಿ ಮಾಡ್ತೀನಿ ಅಂತೇಳಿ ಅವರೇ ಪ್ರಿಪೇರನ್ನು ಮಾಡ್ತಿದ್ರು. ಹಾಗೆ ನನ್ನ ಮಗ ನನಗೆ ಧೂಪಕ್ಕೆ ಹಾಕೋದಕ್ಕೆ ಆ ಕರಟವನ್ನು ಸಹ ರೆಡಿ ಮಾಡಿ ಕೊಡ್ತಾ ಇದ್ದ. ಅಷ್ಟರಲ್ಲಿ ನಾನು ಸ್ವಲ್ಪ ಕೋಸಂಬರಿಯನ್ನು ಸಹ ಮಿಕ್ಸ್ ಮಾಡೋಣ ಅಂತೇಳಿ ಕೋಸಂಬರಿಯನ್ನು ಮಿಕ್ಸ್ ಮಾಡ್ತಾ ಇದ್ದೆ. ಒಂದೊಂದು ಕಡೆ ಒಂದೊಂದು ರೀತಿಯಾದಂಥ ಆಹಾರ ಪ್ರಿಪೇರ್ ಮಾಡ್ತಕ್ಕಂಥ ಪದ್ಧತಿಗಳಿರುತ್ತೆ. ನಮ್ಮನೇಲಿ ನಮ್ಮ ಕಡೆ ನಾವು ಚಿಕ್ಕವರಿಂದನೂ ನಮಗೆ ಅಭ್ಯಾಸ ಆಗಿರ್ತಕ್ಕಂಥದ್ದು ಕೋಸಂಬರಿ, ಉಪ್ಪಿಟ್ಟು ಮತ್ತು ರಸಾಯನ. ಇಲ್ಲ ಅಂತೇಳಿದ್ರೆ ಜೊತೆಗೆ ಯಾವುದಾದ್ರೂ ಪಾಯಸವನ್ನು ಮಾಡ್ತೀನಿ ಅಂತೇಳಿದ್ರೆ ಪಾಯಸವನ್ನು ಮಾಡ್ಬೋದು. ಅಥವಾ ಉಪವಾಸಗಳನ್ನು ಇರ್ತಾರೆ ಅಂತೇಳಿದ್ರೆ ಯಾವುದಾದ್ರೂ ಫ್ರೂಟ್ ಜ್ಯೂಸ್ಗಳನ್ನು ಮಾಡ್ತೀವಿ ಅಂತೇಳಿದ್ರೆ ಜ್ಯೂಸ್ಗಳನ್ನು ಮಾಡ್ಬೋದು. ಇಷ್ಟೇ, ತುಂಬ ಹೆವಿ ಆಹಾರಗಳನ್ನು ಯಾವುದನ್ನು ಸಹ ಪ್ರಿಪೇರ್ ಮಾಡಲ್ಲ. ಜಸ್ಟ್ ಲೈಟ್ ಆಹಾರ ಆಹಾರಗಳನ್ನು ಮಾತ್ರ ಅಷ್ಟೇ ನಾನು ಪ್ರಿಪೇರ್ ಮಾಡ್ತಕ್ಕಂಥದ್ದು.
ಅದೆಲ್ಲವನ್ನು ಪ್ರಿಪೇರ್ ಮಾಡಿ ಆದಮೇಲೆ ಇಲ್ಲಿ ನಾನು ಪೂಜೆಗೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಭಿಷೇಕ ಮಾಡಬೇಕಾದ್ರೆ ಕೌಂಟಿಂಗನ್ನು ಸಹ ಮಾಡಿಕೊಂಡು ಮಾಡ್ತಾರೆ. ಐದು ಥರದ್ದು, ಏಳು ಥರದ್ದು, ಒಂಬತ್ತು ಥರದ್ದು, ಹನ್ನೊಂದು ಥರದ್ದು ಈ ರೀತಿಯಾಗಿ ಅಭಿಷೇಕಕ್ಕೆ ರೆಡಿಯನ್ನು ಮಾಡ್ಕೊಳ್ತಾರೆ. ಆದರೆ ನಾನು ಆ ರೀತಿಯಾಗೆಲ್ಲ ಮಾಡ್ಕೊಂಡಿಲ್ಲ. ಯಾಕಂದರೆ ಕಲ್ಸಕ್ಕರೆ ನೀರಂದೇ ಒಂದು ಗ್ಲಾಸಲ್ಲಿ ಇಡ್ತಾರೆ, ಮತ್ತು ಎಳನೀರನ್ನೇ ಒಂದು ಗ್ಲಾಸಲ್ಲಿ ಇಡ್ತಾರೆ. ಈ ರೀತಿಯಾಗಿ ಬೇರೆ ಬೇರೆಯಾಗಿ ಸೇರಿಸಿ ಸೇರಿಸಿ ಒಂಬತ್ತು ರೀತಿಯಾಗಿ ಮಾಡ್ಕೊಳ್ತಾರೆ. ನಾನು ನೈವೇದ್ಯಕ್ಕೆ ಎಲ್ಲವನ್ನು ಸೇರಿಸಿದ್ದೀನಿ ಅಂತೇಳಿ ನಾನು ಇಲ್ಲಿ ಒಂದು ಆರು ಥರದ ಅಭಿಷೇಕಕ್ಕೆ ರೆಡಿಯನ್ನು ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದಾದ ನಂತರ ಅವರು ಸಹ ರೆಡಿಯಾಗಿದ್ದಾಯಿತು. ಮತ್ತು ಮತ್ತೊಮ್ಮೆ ಮುಖ ಎಲ್ಲ ತೊಳ್ಕೊಂಡು ರೆಡಿಯಾಗಿ ಪೂಜೆಗೆ ಅಂತ ಕೂತ್ಕೊಂಡ್ವಿ. ಸಾಮಾನ್ಯವಾಗಿ ಶಿವರಾತ್ರಿ ಬಂದುಬಿಟ್ಟು ಶಿವ ಪಾರ್ವತಿ ಇಬ್ಬರ ಒಂದು ಮದುವೆಯಾದ ದಿನ ಅಂತೇಳಿ ನಾವು ಆಚರಣೆ ಮಾಡೋದ್ರಿಂದ ಸೊ ದಂಪತಿಗಳಿಬ್ಬರೂ ಸಹ ಕೂತ್ಕೊಂಡು ಪೂಜೆಯನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಕಡೆ ಪದ್ಧತಿ. ಹಾಗಾಗಿ ನಾವು ಯಾವಾಗಲೂ ಸಹ ಇಬ್ಬರೂ ಇನ್ ಕೇಸ್ ಇಲ್ಲ ಅಂತ ಹೇಳಿದ್ರೆ ಮಾತ್ರನೇ ಒಬ್ಬೊಬ್ಬರೇ ಪೂಜೆ ಮಾಡ್ತೀವಿ. ಬಟ್ ಸಾಮಾನ್ಯವಾಗಿ ನಾವಿರೋಂಥ ಟೈಮಲ್ಲಿ ಇಬ್ಬರೂ ಸಹ ಕೂತ್ಕೊಂಡೇ ನಾವು ಪೂಜೆಯನ್ನು ಮಾಡ್ತಕ್ಕಂಥದ್ದು. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದರ್ಶಿಯ ಚತುರ್ದರ್ಶಿ ಎಂದು ನಾವೇನು ಮಾಡ್ತೀವಿ, ಶಿವರಾತ್ರಿಯ ಆಚರಣೆಯನ್ನು ಮಾಡ್ತೀವಿ. ಈ ಶಿವಭಕ್ತರಿಗೆ ಬಂದ್ಬಿಟ್ಟು ಇದು ಶಿವರಾತ್ರಿ ಮಂಗಳಕರ ರಾತ್ರಿ ಅಂತಲೇ ಹೇಳ್ಬೋದು. ಹಗಲೆಲ್ಲ ಉಪವಾಸವಿದ್ದು ರಾತ್ರಿ ವೇಳೆ ಜಾಗರಣೆಯನ್ನು ಮಾಡಿ ಶಿವ ಧ್ಯಾನವನ್ನು ಮಾಡಿ ಶಿವಕೃಪೆಗೆ ಪಾತ್ರರಾಗ್ತಕ್ಕಂಥ ಒಂದು ಶುಭ ದಿನ ಅಂತ ಹೇಳ್ಬೋದು. ಈ ದಿನ ಶಿವನನ್ನು ಭಕ್ತಿಯಿಂದ ಪೂಜೆ ಮಾಡಿ ಹಾಗೆ ತಾವು ಮಾಡಿದ ಪಾಪಗಳೆಲ್ಲವನ್ನ ಪರಿಹಾರ ಆಗಬೇಕು ಮತ್ತು ಮೋಕ್ಷ ಪ್ರಾಪ್ತಿ ಆಗಬೇಕು ಅನ್ನೋ ಉದ್ದೇಶದಿಂದನೂ ಸಹ ಏನು ಮಾಡ್ತಾರೆ, ಅದೊಂದು ಅದೊಂದು ನಂಬಿಕೆ ಭಕ್ತರಲ್ಲಿ ಇರೋದ್ರಿಂದ ಏನು ಮಾಡ್ತಾರೆ, ಈ ಒಂದು ಪೂಜೆಯನ್ನು ಸಹ ಏನು ಮಾಡ್ತಾರೆ ಶಿವರಾತ್ರಿ ಎಂದು ಮಾಡ್ತಕ್ಕಂಥದ್ದು. ಮಹಾಶಿವರಾತ್ರಿಯನ್ನು ಶಿವ ಮತ್ತು ಪಾರ್ವತಿ ಮದುವೆಯಾದಂತಹ ಶುಭ ದಿನ ಅಂತಲೂ ಸಹ ಕರೆಯ ಕರೀತಾರೆ. ಏಕೆಂದರೆ ಮಾಘ ಬಹುಳ ಚತುರ್ದಶಿಯ ರಾತ್ರಿನೇ ಶಿವ ಪಾರ್ವತಿಯನ್ನು ಮದುವೆ ಆದ್ರಂತೆ. ಹಾಗಾಗಿ ಅಂದು ಇವರ ದೇವತೆಗಳೆಲ್ಲರೂ ಸಹ ಜಾಗರಣೆ ಇದ್ಬಿಟ್ಟು ಗಿರಿಜಾ ಕಲ್ಯಾಣವನ್ನು ವೀಕ್ಷಣೆಯನ್ನು ಮಾಡಿದ್ರಂತೆ. ಹಾಗಾಗಿ ಶಿವ ಪಾರ್ವತಿಯರಿಬ್ಬರನ್ನೂ ಸಹ ಪೂಜಿಸಿದ್ರಂತೆ. ಹೀಗಾಗಿ ಈ ದಿನ ಜಾಗರಣೆ ಮಾಡ್ತಕ್ಕಂತಹ ಪದ್ಧತಿ ಆಚರಣೆಗೆ ಬಂದಿದೆ ಅಂತಲೂ ಸಹ ಹೇಳ್ತಾರೆ. ಇವೆಲ್ಲ ಕಾರಣದಿಂದನೂ ಸಹ ಏನು ಮಾಡ್ತಕ್ಕಂಥದ್ದು, ಮಹಾಶಿವರಾತ್ರಿ ಆಚರಣೆ ಮಾಡ್ತಕ್ಕಂಥದ್ದು ತುಂಬ ವಿಶೇಷವಾಗಿರುತ್ತೆ. ಹಾಗೆಯೇ ಶಿವಭಕ್ತರು ಶಿವನನ್ನು ಪೂಜಿಸಲ್ಲ ಮತ್ತು ಅಭಿಷೇಕ, ರುದ್ರ ಅಭಿಷೇಕ ದೇವಸ್ಥಾನಗಳಲ್ಲಿ ಮತ್ತು ಮನೆಗಳಲ್ಲಿ ಎಲ್ಲ ಕಡೆಯೂ ಸಹ ಈ ಒಂದು ಅಭಿಷೇಕ ಮಾಡ್ತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು ಇದೆಲ್ಲವನ್ನು ಮಾಡಿ ಭಗವಂತನ ಆಶೀರ್ವಾದವನ್ನು ಪಡೆಯೋದಿಕ್ಕೆ ವಿವಿಧ ರೀತಿಯಾದಂತಹ ಶಿವ ಮಂತ್ರಗಳನ್ನು ಪಠಿಸ್ತಕ್ಕಂಥದ್ದು, ರಾತ್ರಿ ಇಡೀ ಎಚ್ಚರವಾಗಿರ್ತಕ್ಕಂಥದ್ದು, ಅಂದರೆ ಅವರ ಪದ್ಧತಿಗಳು ಹೇಗೆ ತಿಳಿದಿರುತ್ತೋ ಆ ರೀತಿಯಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಏನು ಮಾಡ್ತಾರೆ, ಆಚರಣೆಯನ್ನು ಮಾಡ್ತಾರೆ. ಇದ್ರ ಜೊತೆಗೆ ಶಿವಪುರಾಣದ ಪ್ರಕಾರ ಹೇಳ್ಬೇಕಂತೇಳಿದ್ರೆ ಶಿವರಾತ್ರಿ ಎಂದು ರಾತ್ರಿಯ ವೇಳೆಯಲ್ಲಿ ಶಿವನನ್ನು ಯಾರು ಪೂಜೆಯನ್ನು ಮಾಡ್ತಾರೋ ಅವರ ಪಾಪಗಳು ಸಹ ಪರಿಹಾರವಾಗುತ್ತೆ ಅಂತೇಳಿ ಸ್ವತಃ ಶಿವನೇ ತಿಳಿಸಿದ್ದಾನೆ ಅಂತೇಳಿನೂ ಸಹ ನಂಬಲಾಗುತ್ತೆ. ಹಾಗಾಗಿ ಶಿವರಾತ್ರಿಯು ಪೂಜೆಗೆ ಬಹು ಪ್ರಾಶಸ್ತ್ಯವಾದಂತಹ ಸಮಯ ಅಂತೇಳಿ ಏನು ಮಾಡ್ತಾರೆ, ಎಲ್ಲರೂ ಸಹ ಶಿವನ ಆರಾಧನೆಯನ್ನು ಮಾಡ್ತಾರೆ. ಈ ದಿನ ಈಶ್ವರನ ಆರಾಧನೆಯನ್ನು ಮಾಡಿದ್ರೆ ಎಂದೂ ಲಭಿಸದ ಪುಣ್ಯಗಳು ಅಥವಾ ಫಲಗಳು ಪ್ರಾಪ್ತಿಯಾಗುತ್ತೆ ಅಂತೇಳಿ ಸ್ಕಂದ ಪುರಾಣದಲ್ಲಿ ಇರ್ ಇದೆಯಂತೆ. ಹಾಗಾಗಿ ಇದೆಲ್ಲ ನಂಬಿ ನಂಬಿಕೆಗಳಿಂದ ನಾವೇನು ಮಾಡ್ತೀವಿ, ಈ ಒಂದು ಶಿವರಾತ್ರಿಯನ್ನು ಆಚರಣೆಯನ್ನು ಮಾಡ್ತೀವಿ. ಮತ್ತು ಮಹಾಶಿವರಾತ್ರಿಯನ್ನು ದೇಶದಾದ್ಯಂತ ಏನು ಮಾಡ್ತಾರೆ, ಶ್ರದ್ಧಾ ಭಕ್ತಿಗಳಿಂದ ಆಚರಣೆಯನ್ನು ಮಾಡ್ತಾರೆ. ಇವಾಗ ಪಂಚಾಂಗದ ಪ್ರಕಾರ ನಾವು ಹೇಳ್ಕೊಳ್ಳೋದಾದರೆ ಪ್ರತಿ ಮಾಸದಲ್ಲೂ ಸಹ ಏನು ಮಾಡ್ತದೆ, ಶಿವರಾತ್ರಿ ಇರ್ತಕ್ಕಂಥದ್ದು. ಇದಕ್ಕೆ ನಾವು ಮಾಸ ಶಿವರಾತ್ರಿ ಅಂತಲೂ ಸಹ ಕರಿತೀವಿ. ಆದರೆ ವರ್ಷಕ್ಕೆ ಒಮ್ಮೆ ಬರ್ತಕ್ಕಂಥ ಶಿವರಾತ್ರಿಯನ್ನು ನಾವು ಮಹಾಶಿವರಾತ್ರಿ ಅಂತಲೂ ಸಹ ಕರಿತೀವಿ. ಪ್ರತಿ ವರ್ಷ ಮಾಘ ಮಾಸದ ಕೃಷ್ಣ ಪಕ್ಷದ ಚ ಚತುರ್ದಶಿ ಎಂದು ನಾವು ಮಹಾಶಿವರಾತ್ರಿಯ ಆಚರಣೆಯನ್ನು ಮಾಡ್ತೀವಿ. ಶಿವರಾತ್ರಿ ಭಗವಾನ್ ಶಿವನಿಗೆ ಅತ್ಯಂತ ಪ್ರಿಯವಾದ ದಿನವಾಗಿದೆ ಅಂತೇಳಿ ಈ ದಿನವನ್ನು ತ್ರಿಮೂರ್ತಿಗಳಲ್ಲಿ ಒಬ್ಬನಾದಂತಹ ಶಿವನಿಗೆ ನಾವೇನು ಮಾಡಿರ್ತಕ್ಕಂಥದ್ದು, ಅರ್ಪಣೆಯನ್ನು ಮಾಡಿರ್ತಕ್ಕಂಥದ್ದು. ಇದಷ್ಟೇ ಅಲ್ದಿರ ನಮಗೆ ಸಾಕಷ್ಟು ಪುರಾಣ ಕಥೆಗಳಿದೆ. ಮತ್ತು ಚಳಿಗಾಲ ಕೊನೆಗೊಂಡು ವಸಂತ ಮತ್ತು ಬೇಸಿಗೆ ಪ್ರಾರಂಭವಾಗಂಥ ಸಂದರ್ಭದಲ್ಲಿ ಋತು ಬದಲಾಗುವ ದಿನವನ್ನು ಸಹ ನಾವು ಮಹಾಶಿವರಾತ್ರಿಯ ಹೆಸರಿನಲ್ಲಿ ಎಲ್ಲೆಡೆ ಆಚರಣೆಯನ್ನು ಮಾಡ್ತೀವಿ. ಅದಲ್ದಿರ ಸಮುದ್ರ ಮಂಥನ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಬಂದಂತಹ ಅಮೃತ ಮತ್ತು ವಿಷ ಎರಡೂ ಸಹ ಏನು ಮಾಡುತ್ತೆ, ನಮಗೆ ಸಿಗುತ್ತೆ. ಆ ಸಂದರ್ಭದಲ್ಲಿ ರಾಕ್ಷಸರು ಮತ್ತು ದೇವತೆಗಳು ಇಬ್ಬರಿಗೂ ಸಹ ಏನಾಗ್ತಕ್ಕಂಥದ್ದು, ಜಗಳ ಆಗ್ತಕ್ಕಂಥದ್ದು, ಯಾರು ವಿಷವನ್ನು ಕುಡಿತಕ್ಕಂಥದ್ದು, ಯಾರು ಅಮೃತವನ್ನು ಕುಡಿತಕ್ಕಂಥದ್ದು ಅಂತೇಳಿ. ಆವಾಗ ಆ ಲೋಕವನ್ನು ಉಳಿಸೋದಕ್ಕೋಸ್ಕರ ಈ ವಿಷಕಂಠ ನಮ್ಮ ಒಬ್ಬರು ಶಿವಪ್ಪ ಬಂದ್ಬಿಟ್ಟು ವಿಷವನ್ನು ಕುಡಿತಾರೆ ಅಂತಕ್ಕಂಥ ಒಂದು ನಂಬಿಕೆ. ಆ ಹಾಲಾಹಲವನ್ನು ಕುಡಿದಂಥ ಸಂದರ್ಭದಲ್ಲಿ ಪಾರ್ವತಿಯವರು ಬಂದು ತಡೆದು ಆ ಗಂಟಲಿನಲ್ಲಿ ಆ ವಿಷ ಕೂರುತ್ತಲ್ವ, ಆ ಒಂದು ಸಂದರ್ಭದಲ್ಲಿ ಇಡೀ ರಾತ್ರಿ ಪಾರ್ವತಿ ದೇವಿಯು ಶಿವನನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಜಾಗರಣೆಯನ್ನು ಮಾಡಿದ್ರು ಅಂತೇಳಿ ಅದನ್ನು ಸಹ ನಾವೇನು ಮಾಡ್ತೀವಿ, ಶಿವರಾತ್ರಿಯನ್ನಾಗಿ ಸಹ ಅದನ್ನು ಆ ಒಂದು ಹೆಸರಿನಲ್ಲಿ ನಾವು ಆಚರಣೆಯನ್ನು ಮಾಡ್ತೀವಿ. ಮತ್ತು ಇನ್ನೊಂದು ಕಥೆಯ ಪ್ರಕಾರ ಹೇಳೋದಾದರೆ, ಮಹಾಶಿವರಾತ್ರಿಯನ್ನು ಶಿವನ ಸೃಷ್ಟಿ ಸ್ಥಿತಿ ಲಯಗಳ ತಾಂಡವ ನೃತ್ಯ ಅಂತಲೂ ಸಹ ಕರಿತೀವಿ. ಮತ್ತು ನಮ್ಮ ಪಾರ್ವತಿ ದೇವಿಯಾದಂತಹ ದಾಕ್ಷಾಯಿಣಿಯ ತಂದೆಯಾದಂತಹ ದಕ್ಷ ಪ್ರಜಾಪತಿಯು ಮಹಾಯಜ್ಞವೊಂದನ್ನು ಮಾಡ್ತಾ ಇರ್ತಾರೆ. ಎಲ್ಲರಿಗೂ ಸಹ ಆಹ್ವಾನವನ್ನು ನೀಡಿರ್ತಾರೆ. ಆದರೆ ಅಳಿಯನಾದಂತಹ ಶಿವನಿಗೆ ಮಾತ್ರ ಆಹ್ವಾನವನ್ನು ನೀಡಿರೋದಿಲ್ಲ. ಆದರೆ ಅಪ್ಪನ ಮನೆ ಅಂತೇಳಿ ಯಾವಾಗಲೂ ಹೆಣ್ಮಕ್ಳಿಗೆ ತಂದೆ ಮನೆಯಲ್ಲಿ ತಂದೆ ಮನೆ ಮೇಲೆ ತವರು ಮನೆ ಮೇಲೆ ಮೋಹ ಇರುತ್ತಲ್ಲ, ಹಾಗಾಗಿ ಪಾರ್ವತಿ ದೇವಿಯು ಸಹ ಅಲ್ಲಿಗೆ ಬರ್ತಾರೆ. ಆದರೆ ಅಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ಪಾರ್ವತಿ ದೇವಿಯ ಮುಂದೆನೇ ಏನಾಗುತ್ತೆ, ಶಿವನಿಗೆ ಅವರ ತಂದೆಯಾದಂತಹ ದಕ್ಷ ಮಹಾರಾಜರಿಂದ ಅವಮಾನ ಆಗುತ್ತೆ. ಇದನ್ನೆಲ್ಲ ಕೇಳಿ ಪಾರ್ವತಿ ದೇವಿಯವ್ರಿಗೆ ಏನಾಗುತ್ತೆ, ತುಂಬ ಬೇಜಾರಾಗುತ್ತೆ. ಶಿವ ಬೇಡ ಅಂತ ಹೇಳಿದ್ರು ಸಹ ಅವರ ಮಾತನ್ನು ಮೀರಿ ನಾನು ಇಲ್ಲಿಗೆ ಬಂದೆ ಅಂತ ಹೇಳಿ ಏನು ಮಾಡ್ತಾರೆ, ಅಲ್ಲೇ ಸಮ್ ಅಲ್ಲೇ ಆ ಸಮಯದಲ್ಲೇ ಯಜ್ಞದ ಬೆಂಕಿಗೆ ಹಾರಿ ಏನು ಮಾಡ್ತಾರೆ, ಸತೀದೇವಿಯು ತಮ್ಮ ಪ್ರಾಣತ್ಯಾಗವನ್ನು ಮಾಡ್ತಾರೆ. ಈ ಸತಿಯ ಸಾವಿನಿಂದಾಗಿ ಶಿವಪ್ಪ ಏನು ಮಾಡ್ತಾರೆ, ಆ ಒಂದು ಯಜ್ಞವನ್ನೆಲ್ಲ ಧ್ವಂಸವನ್ನು ಮಾಡಿ ಅದಾದ ನಂತರ ಸತೀದೇವಿಗೆ ಹುಡುಕಾಟವನ್ನು ನಡೆಸಿ ಯುಗ ಯುಗಗಳ ಕಾಲ ಏನು ಮಾಡ್ತಾರಂತೆ, ಅವ್ರಿಗೋಸ್ಕರ ಅಲೆಮಾರಿಯಂತೆ ಸುತ್ತುತ್ತಿರ್ತಾರಂತೆ. ಈ ಸಂದರ್ಭದಲ್ಲಿ ನಡೀತಕ್ಕಂತಹ ಒಂದು ಬೆಳವಣಿಗೆಯೊಂದರಿಂದ ಭೂಮಿಯ ಮೇಲಿನ ಭಾರವು ಹೆಚ್ಚಾಗುತ್ತೆ. ಹಾಗಾಗಿ ಮೂರು ಲೋಕವು ಅಸ್ತವ್ಯಸ್ತವಾಗುವಂತಹ ಪರಿಸ್ಥಿತಿ ಹದಗೆಡ್ತಕ್ಕಂಥ ಒಂದು ಪರಿಸ್ಥಿತಿ ಬರುತ್ತೆ. ಆ ಒಂದು ಸಮಯದಲ್ಲಿ ಋಷಿಗಳು ಸಹಾಯಕ್ಕಾಗಿ ಬ್ರಹ್ಮನ ಬಳಿ ಹೋಗ್ತಾರೆ. ಬ್ರಹ್ಮನಿಗೆ ಆದಂತಹ ಘಟನೆ ಎಲ್ಲದರ ಒಂದು ಅರಿವಾಗುತ್ತೆ. ನಂತರ ಏನು ಮಾಡ್ತಾರೆ ಅವರು, ಬ್ರಹ್ಮದೇವರು, ಯಾಕಂದರೆ ಶಿವಪ್ಪ ಸತೀದೇವಿಯನ್ನು ಹುಡ್ಕೊಂಡು ಕೈಲಾಸವನ್ನೇ ತೊರೆದಿರ್ತಾರೆ. ಹಾಗಾಗಿ ಬ್ರಹ್ಮದೇವರು ಶಿವನನ್ನು ಈ ಒಂದು ಲಿಂಗದ ರೂಪದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡ್ತಾರೆ. ಮೊದಲಿಗೆ ಆರಂಭದಲ್ಲಿ ಬ್ರಹ್ಮದೇವರು ಚಿನ್ನದ ಲಿಂಗವನ್ನು ಸೃಷ್ಟಿಸಿ ಅದಕ್ಕೆ ಪೂಜೆಯನ್ನು ಸಲ್ಲಿಸ್ತಿರ್ತಾರಂತೆ. ನಂತರ ಎಲ್ಲ ದೇವರುಗಳು ಮತ್ತು ಋಷಿಗಳು ವಿವಿಧ ವಸ್ತುಗಳಿಂದ ಶಿವಲಿಂಗವನ್ನು ರಚಿಸಿ ಪೂಜೆಯನ್ನು ಮಾಡ್ತಾರೆ ಅಂತೇಳಿನೂ ಸಹ ದಂತಕಥೆಯ ಪ್ರಕಾರ ಶಿವಲಿಂಗ ಪೂಜೆ ಈ ರೀತಿಯಾಗಿ ಪ್ರಾರಂಭ ಆಯಿತು ಅಂತಕ್ಕಂಥದ್ದನ್ನು ಸಹ ಹೇಳ್ತಾರೆ. ಮತ್ತು ಶಿವಲಿಂಗವನ್ನು ಪೂಜಿಸ್ತಕ್ಕಂತಹ ಸ್ಥಳಗಳು ತೀರ್ಥಯಾತ್ರೆಯ ಸ್ಥಳವಾಗುತ್ತೆ ಅಂತಲೂ ಸಹ ನಂಬಿಕೆ ಇರ್ ಇರ್ತಕ್ಕಂಥದ್ದು. ಶಿವಲಿಂಗವನ್ನು ಪೂಜಿಸ್ತಕ್ಕಂತಹ ಸ್ಥಳದಲ್ಲಿ ಒಬ್ಬ ವ್ಯಕ್ತಿ ಸತ್ತರೆ ಅವನು ಶಿವಲೋಕವನ್ನು ಪಡೀತಾನೆ, ಶಿವ ಕೈಲಾಸಕ್ಕೆ ಹೋಗ್ತಾನೆ ಅನ್ನೋ ಒಂದು ನಂಬಿಕೆನೂ ಸಹ ಇದೆ. ಹಾಗೆಯೇ ಶಿವನೆಂಬ ಪದವನ್ನು ಜಪಿಸೋದ್ರಿಂದ ಎಲ್ಲ ಪಾಪಗಳು ದೂರ ಆಗುತ್ತೆ ಅಂತಲೂ ಸಹ ಏನು ನ ಪುರಾಣಗಳಲ್ಲಿ ನಂಬಿಕೆಯೂ ಸಹ ಇದೆ.
ಮತ್ತು ದೇವಾನು ದೇವತೆಗಳ ಎಲ್ಲ ಕೋರಿಕೆಗಳ ಮೂಲ್ ಮೇರೆಗೆ ಶಿವಪ್ಪ ಏನು ಮಾಡ್ತಾರೆ, ಇವತ್ತು ಲಿಂಗ ರೂಪದಲ್ಲಿ ಉದ್ಭವವಾಗಿ ಬ್ರಹ್ಮ ಮತ್ತು ವಿಷ್ಣುವಿಗೆ ಲಿಂಗ ರೂಪದ ಒಂದು ಅವರ ಒಂದು ರೂಪವನ್ನು ತೋರಿಸ್ತಾರೆ ಅನ್ನೋ ಒಂದು ನಂಬಿಕೆಯಿಂದನೂ ಸಹ ಏನು ಮಾಡ್ತಾರೆ, ಈ ಶಿವರಾತ್ರಿಯ ಆಚರಣೆಯನ್ನು ಮಾಡ್ತಕ್ಕಂಥದ್ದು. ಒಂದೊಂದು ಕಡೆ ಒಂದೊಂದು ರೀತಿಯಾದಂತಹ ಆಚರಣೆಗಳನ್ನು ಮಾಡ್ತಾರೆ. ಮತ್ತು ದೇವಾಲಯಗಳಲ್ಲೆಲ್ಲ ವಿವಿಧ ರೀತಿಯಾಗಿ ಪೂಜೆಗಳನ್ನು ಮಾಡ್ತಾರೆ, ಜಾಗರಣೆಗಳನ್ನು ಇದ್ದು ಮಾಡ್ತಕ್ಕಂಥದ್ದು ಇರುತ್ತೆ. ಕೆಲವ್ರಿಗೆ ಉಪವಾಸ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ ಮತ್ತು ಜಾಗರಣೆಯನ್ನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ರೀತಿ ಯಾರಿಗೆ ಸಾಧ್ಯ ಆಗೋದಿಲ್ವೋ ಅವರು ಬೆಳಿಗ್ಗೆಯಿಂದ ಉಪವಾಸ ಮಾಡಿಲ್ಲ ಅಂತ ಹೇಳಿದ್ರು ಕಡೆ ಪಕ್ಷ ಸಂಜೆ ಏಳು ಗಂಟೆ, ಆರು ಅಥವಾ ಏಳು ಗಂಟೆ ಒಳಗಡೆ ಅವರ ಒಂದು ಉಪ್ ಊಟವನ್ನು ಮುಗಿಸಿ ಆರು ಗಂಟೆಯಿಂದ ಅಥವಾ ಏಳು ಗಂಟೆಯ ನಂತರನಾದರೂ ಏನೂ ತಿಂದಿರ ಉಪವಾಸವನ್ನು ಮಾಡ್ತಕ್ಕಂಥದ್ದನ್ನು ಮಾಡಬಹುದು. ಯಾರಿಗೆ ಸಾಧ್ಯ ಆಗೋದಿಲ್ಲ ಅಂತ ಅನಿಸುತ್ತೋ ಅವರಿಗೆ ಸಂಜೆ ಆರು ಅಥವಾ ಏಳು ಗಂಟೆಯಿಂದ ಉಪವಾಸ ಇದ್ದು ಪೂರ್ತಿ ಬೆಳಗ್ಗಿನ ತನಕನೂ ಸಹ ಏನೂ ಸಹ ತಿಂದಿರ ಉಪವಾಸವನ್ನು ಇರ್ತಕ್ಕಂಥದ್ದು. ಜಾಗರಣೆಯನ್ನು ಮಾಡೋದಕ್ಕೆ ಆಗದೇ ಇಲ್ಲ ಅಂತ ಅಂತ ಯಾರಿಗೆ ಅನಿಸುತ್ತೋ ಅವರು ರಾತ್ರಿ ಸಮಯದಲ್ಲಿ ಒಂದು ಹನ್ನೆರಡು ಗಂಟೆ ಒಂಬತ್ತು ನಿಮಿಷದಿಂದ ಒಂದು ಗಂಟೆ ಒಂದು ನಿಮಿಷ ಈ ಒಂದು ಸಮಯದಲ್ಲೇ ದೇವರಿಗೆ ಅವರು ಲಿಂಗ ರೂಪವನ್ನು, ಅಂದರೆ ಬ್ರಹ್ಮ ಮತ್ತು ವಿಷ್ಣುವಿಗೆ ರಿಂಗ್ ಲಿಂಗ ರೂಪದಲ್ಲಿ ಶಿವ ಉದ್ಭವ ಆಗಿ ತಮ್ಮ ದರ್ಶನವನ್ನು ನೀಡಿದ್ರು ಅನ್ನೋ ಅಂತಕ್ಕಂಥ ಒಂದು ಪ್ರತೀತಿನೂ ಸಹ ಇದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲೂ ಜಾಗರಣೆ ಇದ್ದರೆ ಸಾಕಾಗುತ್ತೆ ಅಂತಲೂ ಸಹ ಹೇಳ್ತಾರೆ. ಏ ನಮಗೆ ಅಷ್ಟು ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿದರೆ ಕಡೆ ಪಕ್ಷ ಇಷ್ಟು ಕೆಲಸಗಳನ್ನಾದರೂ ಸಹ ನಾವೇನು ಮಾಡ್ಬೋದು, ಮಾಡ್ಕೋಬಹುದು. ಅದು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತೇಳಿದ್ರೆ ಭಕ್ತಿಯಿಂದ ಪೂಜೆಯನ್ನು ಮಾಡಿಕೊಂಡು ಭಕ್ತಿಯಿಂದ ದೇವರಲ್ಲಿ ಏನನ್ನು ಕೇಳ್ಕೊಳ್ಳೋದಕ್ಕೆ ಸಾಧ್ಯನೋ ಸೊ ಅಷ್ಟನ್ನು ಭಕ್ತಿಯಿಂದ ಪೂಜೆಯನ್ನು ಮಾಡಿಕೊಂಡ್ರೆ ಆಯಿತು. ಮತ್ತು ದೇವಸ್ಥಾನಕ್ಕೆಲ್ಲ ಹೋಗಿ ಬರೋದು, ಹೋಗಿ ಬರ್ತಕ್ಕಂಥ ಒಂದು ಪದ್ಧತಿಗಳಿದ್ದರೆ ಹೋಗ್ಬೋದು. ನಾನು ಆಲ್ರೆಡಿ ಇವಾಗ ಒಂದು ಫೈವ್ ಡೇಸಿಂದ ಮಹಾಶಿವರಾತ್ರಿಗೆ ಮಹಾ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆಗೆ ಹೋಗಿದ್ದು ಬಂದಿದ್ವಿ. ಆಲ್ರೆಡಿ ಕಾಲು ತುಂಬ ಪೇಯ್ನ್ ಇತ್ತಂತೇಳಿ ನಾನು ಹೋಗಿಲ್ಲ. ಮನೆಯಲ್ಲಿಯೇ ಸಹ ರಾತ್ರಿ ಒಂದು ಗಂಟೆ ತನಕ ಅಷ್ಟೇ ನಾನು ಸಹ ಜಾಗರಣೆ ಇದ್ದಿದ್ದು, ಜಾಗರಣೆ ಇದ್ದು ಪೂಜೆಯನ್ನು ಮಾಡ್ಕೊಂಡಿದ್ದಿದ್ದು. ಇವಾಗ ಲಿಂಗ ಪೂಜೆ ಎಲ್ಲ ಆದ ನಂತರ ಕೊನೆಯಲ್ಲಿ ದೇವರಿಗೆ ಮಾಡಿದಂತಹ ನೈವೇದ್ಯವನ್ನು ಇಟ್ಟು ನಂತರ ದೇವರಿಗೂ ಸಹ ನಾನು ಪೂಜೆಯನ್ನು ಅವಾಗಿಂದ ಮಾಡಿರಲಿಲ್ಲ, ಜಸ್ಟ್ ದೀಪವನ್ನು ಹಚ್ಚಿ ಬಿಟ್ಟಿದ್ದೆ. ಕೊನೆಯದಾಗಿ ಪೂಜೆ ಎಲ್ಲವನ್ನು ಮುಗಿಸಾದ ನಂತರ ನಾವಿಲ್ಲಿ ಪೂಜೆಯನ್ನು ಮಾಡ್ಕೊಂಡಿದ್ದಾಯಿತು. ಕೊನೆಯದಾಗಿ ನಾನು ಮಹಾಶಿವರಾತ್ರಿಗೆ ಪಾದಯಾತ್ರೆ ಹೋಗಿದ್ದಂತಹ ವಿಡಿಯೋವನ್ನು ಅಪ್ಲೋಡ್ ಮಾಡಬೇಕು ಇವತ್ತು ಅಂತ ಅಂದ್ಕೊಂಡೆ. ಆದರೆ ನಿನ್ನೆ ಶಿವರಾತ್ರಿ ಆದ ಕಾರಣ ಇವತ್ತು ಶಿವರಾತ್ರಿದೇ ವಿಡಿಯೋವನ್ನು ಅಪ್ಲೋಡನ್ನು ಮಾಡೋಣ. ನೆಕ್ಸ್ಟ್ ಇದಾದ ನಂತರ ನಾನು ಮಹಾ ಶಿವರಾತ್ರಿಗೆ ಪಾದಯಾತ್ರೆಯನ್ನು ಹೋಗಿದ್ದಂಥ ವಿಡಿಯೋವನ್ನು ಅಪ್ಲೋಡನ್ನು ಮಾಡ್ತೀನಿ. ಸೊ ಅದರಲ್ಲಿ ಅನುಭವಗಳು ಯಾವ ರೀತಿ ಇತ್ತು ಅಂತೇಳಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಹಾಗಾಗಿ ಫಸ್ಟು ಇದೇ ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡೋಣ ಅಂತೇಳಿ ಅಪ್ಲೋಡನ್ನು ಮಾಡಿದ್ದೀನಿ. ಇದಲ್ದಿರ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನಾವು ಓಂ ನಮಃ ಶಿವಾಯವನ್ನು ಹೇಳ್ಕೋಬೇಕಾಗುತ್ತೆ. ಅಥವಾ ಬೆಳಗ್ಗೆಯಿಂದ ರಾತ್ರಿ ಎಲ್ಲ ಎಷ್ಟು ಟೈಮು ನೀವೇನೇ ಕೆಲಸಗಳನ್ನು ಮಾಡ್ತಾಯಿದ್ರೂ ಸಹ ಮನಸ್ಸಲ್ಲಿ ಎಷ್ಟು ಟೈಮ್ ಬೇಕಾದ್ರೂ ಸಹ ಅದನ್ನು ಹೇಳ್ಕೋಬೋದು. ಅದಲ್ದಿರ ಈ ಒಂದು ಬಿಲ್ವಾಷ್ಟಕಂ ಇದೆಯಲ್ಲ, ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕ ಬಿಲ್ವಂ ಶಿವಾರ್ಪಣಂ, ಇದನ್ನೂ ಸಹ ನಾವೇನು ಮಾಡ್ಬೋದು, ಹೇಳ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ಅದಲ್ದಿರ ಶಿವನಿಗೆ ತುಂಬ ಇಷ್ಟವಾದಂಥದ್ದು ಶ್ರೀಗಂಧದ ಒಂದು ಪೂಜೆ, ಹಾಗೆಯೇ ಭಸ್ಮದ ಒಂದು ಪೂಜೆ, ಹಾಗೆಯೇ ಬಿಲ್ವಪತ್ರೆಯನ್ನು ಅರ್ಪಣೆಯನ್ನು ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ನೀವೇನು ಮಾಡ್ಬೋದು. ಮತ್ತು ಈ ಕಾಡು ಹೂಗಳಿರುತ್ತಲ್ಲ, ಈ ಮುತ್ತುಗದ ಹೂವು ಇರುತ್ತೆ, ಬಿಲ್ವಪತ್ರೆ ಇರುತ್ತೆ, ಮತ್ತು ಹೆಕ್ಕದ ಹೂಗಳಿರುತ್ತೆ. ಇದೆಲ್ಲವೂ ಸಹ ಶಿವನಿಗೆ ತುಂಬ ಪ್ರೀತಿ ಅಂತ ಹೇಳ್ತಾರೆ. ಎಲ್ಲವನ್ನ ಎಲ್ಲದರಿಂದನೂ ಸಹ ನಾವೇನು ಮಾಡ್ಬೋದು, ಪೂಜೆಯನ್ನು ಮಾಡ್ಬೋದು. ನಿಮಗೆ ಯಾವ ರೀತಿ ನಿಮ್ಮ ಮನಸ್ಸಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿಯಾಗಿ ಏನು ಮಾಡಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಮನಸ್ಸಿಗೆ ಇಷ್ಟವಾಗೋ ರೀತಿಯಲ್ಲೇ ಪೂಜೆಯನ್ನು ಮಾಡಬೇಕು, ಅದೇನೇ ಶಿವನಿಗೆ ತಲುಪ್ತಕ್ಕಂಥದ್ದು. ನಾವು ಒಂದು ಆರು ಗಂಟೆಯಲ್ಲಿ ಪೂಜೆಯನ್ನು ಮುಗಿಸ್ಕೊಂಡು ಅದಾದ ನಂತರ ನಮ್ಮ ಊಟವನ್ನು ಸಹ ಮುಗಿಸ್ಕೊಂಡ್ವಿ. ಇದಾದ ನಂತರ ರಾತ್ರಿ ಜೀ ಕನ್ನಡದಲ್ಲಿ ಆದಿಯೋಗಿಯಲ್ಲಿ ಇವರು ಗುರೂಜಿಗಳನ್ನು ನೋಡಿರ್ತೀರಲ್ವ, ಇವರು ನಡೆಸ್ಕೊಳ್ತಿದ್ದಂತಹ ಒಂದು ಧ್ಯಾನದ ಒಂದು ಪ್ರೋಗ್ರಾಮ್ ಬರ್ತಾಯಿತ್ತು. ನಾನು ಸಹ ಅವ್ರ ಜೊತೆನೇ ಸೇರಿಕೊಂಡು ಜಸ್ಟ್ ಓಂ ನಮಃ ಶಿವಾಯವನ್ನು ಹೇಳ್ತಾ ಇದ್ದರು. ನಾನು ಸಹ ಇನ್ಯಾವ ರೀತಿಯಾಗಿ ಪೂ ನಿದ್ದೆಯನ್ನು ತಡೆಯೋದು ಗೊತ್ತಾಗಿಲ್ಲ. ಹಾಗಾಗಿ ಅದನ್ನೇ ನೋಡಿಕೊಂಡು ನಾನು ಏನು ಮಾಡಿದೆ, ಓಂ ನಮಃ ಶಿವಾಯವನ್ನು ಹೇಳ್ಕೊಂಡು ಒಂದು ಗಂಟೆ ತನಕನೂ ಜಾಗರಣೆ ಇದ್ದು ನನ್ನ ಒಂದು ಪೂಜೆಯನ್ನು ಕಂಪ್ಲೀಟ್ ಮಾಡಿಕೊಂಡೆ. ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಸೊ ಕೆಲವೊಬ್ಬರು ಮಧ್ಯರಾತ್ರಿಯೆಲ್ಲ ಒಂದೊಂದು ಪ್ರಹರಗಳಲ್ಲಿ ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಅವರವರ ಪದ್ಧತಿಗಳು ಹೇಗಿದೆಯೋ ಆ ರೀತಿಯಾಗಿ ಏನು ಮಾಡ್ತಾರೆ, ಪೂಜೆಗಳನ್ನು ಮಾಡ್ತಾ ಹೋಗ್ತಾರೆ. ನಮ್ಮ ಮನೆಯಲ್ಲಿ ಪದ್ಧತಿ ಈ ರೀತಿಯಾಗಿದೆ, ನಾನು ಈ ರೀತಿಯಾಗಿ ಪೂಜೆಯನ್ನು ಮಾಡಿಕೊಂಡೆ. ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಕೊನೆ ತನಕ ಯಾರೆಲ್ಲ ವಿಡಿಯೋವನ್ನು ನೋಡಿದ್ದೀರಾ ಎಲ್ಲರಿಗೂ ಸಹ thank you ಅನ್ನು ಹೇಳ್ತಾ ಇದ್ದೀನಿ. ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you so much.